ದುಸ್ಥಿತಿಯಲ್ಲಿರುವ ವಳಗೆರೆ ಮೆಣಸದ ಪ್ರಯಾಣಿಕರ ತಂಗುದಾಣ ಹೊಸ ತಂಗುದಾಣ ನಿರ್ಮಿಸಲು ಗ್ರಾಮಸ್ಥರ ಆಗ್ರಹ. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ರಸ್ತೆಯಲ್ಲಿ ಬೆಂಗಳೂರು ಜಲಸೂರು ರಸ್ತೆಗೆ ಹೊಂದಿಕೊಂಡಿರುವ ಪ್ರಯಾಣಿಕರ ತಂಗುದಾಣವು ಅತ್ಯಂತ ಹಳೆಯದಾಗಿದ್ದು ಶಿಥಿಲವಾಗಿದೆ. ತಂಗುದಾಣದಲ್ಲಿ ಕುಳಿತ ಪ್ರಯಾಣಿಕರ ಮೇಲೆ ಕುಸಿದು ಬೀಳಲು ಸಿದ್ಧವಾಗಿರುವ ಪ್ರಯಾಣಿಕರ ತಂಗುದಾಣವನ್ನು ಈ ಕೂಡಲೇ ತೆರವುಗೊಳಿಸಿ ಹೊಸದಾಗಿ ಪ್ರಯಾಣಿಕರ ಬಸ್ ತಂಗುದಾಣ ನಿರ್ಮಿಸಿ ಸಹಾಯ ಮಾಡಬೇಕು. ಅನಾಹುತವು ಸಂಭವಿಸುವ ಮುನ್ನ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶ್ರೀ ಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡುವಂತೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮಾನಂದ್ ಹಾಗೂ ತಾಲೂಕಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ವಳಗೆರೆ ಮೆಣಸ ಮಹಾದೇವಗೌಡ ಒತ್ತಾಯಿಸಿದ್ದಾರೆ. Pratap AB, NKS TV 4 news, Mandya.
Kasaba ಹೋಬಳಿ ಪುರ ಗ್ರಾಮದ ಬಸ್ ನಿಲ್ದಾಣ ಸರಿಸುಮಾರು ಒಂದು 25 ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದು ತುಂಬ ಶಿಥಿಲಗೊಂಡಿದೆ. ಮಳೆಗಾಲದಲ್ಲಿ ಮೇಲ್ಛಾವಣಿ ಸೋರ್ತಾ ಇದ್ದು ಯಾವ ಸಮಯದಲ್ಲಿ ಬೇಕಾದರೂ ಮೇಲ್ಛಾವಣಿ ಕುಸಿಯೋ ಸಾಧ್ಯತೆ ಇದೆ. ಅದರಿಂದ ಯಾವುದೇ ಥರದ ಪ್ರಾಣಹಾನಿ ಆಗದೇ ಇರೋಕ್ಕಿಂತ ಮುಂಚೆ ಈ ಬಸ್ ನಿಲ್ದಾಣನ, ಶಿಥಿಲಗೊಂಡಿರುವ ಬಸ್ ನಿಲ್ದಾಣವನ್ನು ತೆರವು ಮಾಡಿಕೊಡ್ಬೇಕಾಗಿ ನಾವು ಗ್ರಾಮಸ್ಥರ ಮುಖಾಂತರವಾಗಿ ಮನವಿ ಮಾಡ್ಕೊತೀವಿ.
ನಿಮ್ಮ ಹೆಸರು?
ನಾಗರಾಜ.